ಲುಲು ಮಾಲ್ನಲ್ಲಿ ಮಹಿಳಾ ಉದ್ಯೋಗಿಯ ಮೇಲೆ ರೇಪ್, ಇಸ್ಲಾಂಗೆ ಮತಾಂತರವಾಗುವಂತೆ ಒತ್ತಡ, ವಿಡಿಯೋ ವೈರಲ್ ಮಾಡುವ ಬೆದರಿಕೆ ಹಾಕುತ್ತಿದ್ದವ ಈಗ ಪೊಲೀಸರ ಅತಿಥಿ. ಲಕ್ನೋದ ಲುಲು ಮಾಲ್ ಸೂಪರ್‌ವೈಸರ್ ಫರ್ಹಾಜ್ನ ಮತಾಂತರ ಪಿತೂರಿ ಬಯಲು. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದ ಲುಲು ಮಾಲ್ನಲ್ಲಿ ಮಹಿಳಾ ಉದ್ಯೋಗಿಯ ಮೇಲೆ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿಕೊಂಡು ಇಸ್ಲಾಂಗೆ ಮತಾಂತರವಾಗದಿದ್ದರೆ ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಹಿಂದೂ ಮಹಿಳೆಗೆ ಬೆದರಿಕೆ ಹಾಕಿದ್ದ ಆರೋಪದ ಮೇರೆಗೆ ಲುಲು ಮಾಲ್ ಸೂಪರ್‌ವೈಸರ್ ಫರ್ಹಾಜ್ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇಪ್ಪತ್ತೈದು ವರ್ಷದ ಉದ್ಯೋಗಿಯೊಬ್ಬರು ದೂರು ನೀಡಿದ ನಂತರ ಸುಶಾಂತ್ ಗಾಲ್ಫ್ ಸಿಟಿ ಠಾಣೆಯ ಪೊಲೀಸರು ಫರ್ಹಾಜ್ನನ್ನ ಬಂಧಿಸಿದ್ದಾರೆ. ಫರ್ಹಾಜ್ ತನಗೆ ಮದ್ಯ ಕುಡಿಸಿ ಹೋಟೆಲ್ಗೆ ಕರೆದೊಯ್ದು ನಂತರ ಅತ್ಯಾಚಾರದ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಾಗಿ ಆಕೆ ಹೇಳಿದ್ದಾಳೆ. ಹಿಂದೂ ಧರ್ಮದಿಂದ ಇಸ್ಲಾಂಗೆ ಮತಾಂತರಗೊಳ್ಳುವಂತೆ ಒತ್ತಾಯಿಸಿದ್ದಲ್ಲದೆ ನಿರಾಕರಿಸಿದರೆ ವಿಡಿಯೋವನ್ನ ಆನ್ಲೈನ್ನಲ್ಲಿ ವ್ಯಾಪಕವಾಗಿ ಪ್ರಸಾರ ಮಾಡುವುದಾಗಿ ಬೆದರಿಕೆಯನ್ನು ಕೂಡ ಹಾಕಿದ್ದಾಗಿ ಸಂತ್ರಸ್ತೆ ತನ್ನ ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ. ನನ್ನ ಮೈ ಮೇಲೆ ಸಿಗರೆಟ್ನಿಂದ ಸುಟ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದ, ಅಲ್ಲದೆ ವಿಡಿಯೋ ಅಪ್ಲೋಡ್ ಮಾಡುವುದಾಗಿ ಹೇಳಿ ಆಗಾಗ ನನ್ನಿಂದ ಹಣ ಮತ್ತು ಒಡವೆಗಳನ್ನು ಸುಲಿಗೆ ಮಾಡುತ್ತಿದ್ದ ಎಂದಿದ್ದಾಳೆ. ಇನ್ನು ಲುಲು ಮಾಲ್ನಲ್ಲಿ ಕೆಲಸದಲ್ಲಿ ಮುಂದುವರೆಯಲು ನೀನು ಇಸ್ಲಾಂಗೆ ಮತಾಂತರವಾಗಬೇಕು, ಇಲ್ಲದಿದ್ದಲ್ಲಿ ಕೆಲಸದಿಂದ ಕಿತ್ತೊಗೆಯುತ್ತೇನೆ, ಇಸ್ಲಾಂ ಧರ್ಮವನ್ನ ಸ್ವೀಕರಿಸುವಂತೆ ನಿರಂತರವಾಗಿ ಒತ್ತಡ ಹೇರುತ್ತಿದ್ದ. ಮಾಲ್ನಲ್ಲಿ ತನ್ನ ಕೆಲಸವನ್ನ ಉಳಿಸಿಕೊಳ್ಳಲು ಇಸ್ಲಾಮನ್ನ ಪಾಲಿಸಬೇಕು ಎಂದು ಬೆದರಿಸುತ್ತಿದ್ದ. ಅಲ್ಲದೆ ಹಿಂದೂ ಧರ್ಮ ಮತ್ತು ಅದರ ದೇವತೆಗಳನ್ನ ಪದೇ ಪದೇ ಅವಹೇಳನ ಮಾಡುತ್ತಿದ್ದ ಎಂದು ದೂರಿನಲ್ಲಿ ಸಂತ್ರಸ್ತ ಮಹಿಳೆ ಅಳಲು ತೋಡಿಕೊಂಡಿದ್ದಾರೆ.